ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ದಿನದ ಒಳ್ಳೆಯ ಕೆಲಸದ ಬಗ್ಗೆ ಒಂದಿಷ್ಟು ಮಕ್ಕಳಿಗೆ ಮಾಹಿತಿ. ಮುದ್ದು ಮಕ್ಕಳೇ, ನೀವು ಬೆಳೆಯುವ ಸಿರಿ ಮೊಳಕೆಯಲ್ಲಿ ನೋಡು ಎನ್ನುವ ಹಾಗೆ ನಿಮ್ಮಲ್ಲಿ ಒಂದು ಒಳ್ಳೆಯ ಮನೋಭಾವನೆ ಬೆಳೆಯಬೇಕು ಎಂಬ ಉದ್ದೇಶದಿಂದ ದಿನಕ್ಕೊಂದು ಒಳ್ಳೆಯ ಕೆಲಸದ ಬಗ್ಗೆ ಒಂದಿಷ್ಟು ಮಾಹಿತಿ ಕೊಡ್ತಿದ್ದೇನೆ. ನೀವು ನಿಮ್ಮ ಮನೆಯಲ್ಲಿ ಚಿಕ್ಕ ಚಿಕ್ಕ ಒಳ್ಳೆಯ ಕೆಲಸಗಳನ್ನು ಮಾಡಿ. ಇವತ್ತು ನೀವು ಮಾಡಬೇಕಾಗಿರುವಂಥ ಕೆಲಸ, ನಿಮ್ಮ ಬಟ್ಟೆಗಳನ್ನು ನೀವೇ ಮಡಚಿ ಒಗೆದು ಶಿಸ್ತಾಗಿ ಇಟ್ಟುಕೊಂಡು ಇರಿ. ಇದು ನಿಮಗೆ ಸಣ್ಣದು ಅಂತ ಅನಿಸಿದರೂ ಕೂಡ ಬರುಬರ್ತಾ ಅದೇ ನಿಮಗೆ ಒಳ್ಳೆಯ ಹವ್ಯಾಸವಾಗಿ ನೀವು ಬಟ್ಟೆಯನ್ನು ಜೋಪಾನ ಮಾಡಿಕೊಳ್ಳುವಲ್ಲಿ ಯಶಸ್ವಿ ಆಗ್ತೀರಿ ಅಂತ ನಾನು ಹೇಳಲು ಬಯಸುತ್ತೇನೆ. ಮಕ್ಕಳೇ, ಇದು ಚಿಕ್ಕ ಕೆಲಸ ಅಂತ ಅಲಕ್ಷ್ಯ ಮಾಡಬೇಡಿ. ಇದನ್ನು ನೀವು ಮೈಗೂಡಿಸಿಕೊಂಡರೆ ದೊಡ್ಡವರಾದಾಗ ನಿಮ್ಮ ಕೆಲಸ ನೀವು ಮಾಡಿಕೊಳ್ಳುತ್ತೀರಿ. ಅದಕ್ಕೆ ದಿನಕ್ಕೊಂದು ಒಳ್ಳೆಯ ಕೆಲಸ ಮಾಡಿ, ನಿಮಗೆ ಒಳ್ಳೆಯದಾಗಲಿ.